ವಿದ್ಯಾರ್ಥಿಗಳು ತಮ್ಮ ಪದವಿ ಶಿಕ್ಷಣ ಪಡೆದ ನಂತರ ಉನ್ನತ ಶಿಕ್ಷಣವನ್ನು ಪಡೆಯುವುದರ ಮೂಲಕ ಉಜ್ವಲ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕೆಂದು ದಾವಣಗೆರೆ ವಿಶ್ವವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರು ಡಾಕ್ಟರ್ ರವಿಕುಮಾರ್ ಕುಂಬಾರ್ ಹೇಳಿದರು. ಪಟ್ಟಣದ ಶ್ರೀ ಎಂಬಿ ಹಳ್ಳಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಐಕ್ಯೂಎಸ್ಸಿ ವತಿಯಿಂದ ಹಮ್ಮಿಕೊಂಡ ವಿಶೇಷ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ನಂತರ ಮಾತನಾಡಿ, ವಿದ್ಯಾರ್ಥಿಗಳು ನಿರಂತರ ಶಿಕ್ಷಣದ ಕುರಿತು ಚಿಂತನೆ ಮಾಡುವುದರ ಜೊತೆಗೆ ವಿಷಯಗಳ ವಿಮರ್ಶಾತ್ಮಕ ಗುಣವನ್ನು ಬೆಳೆಸಿಕೊಳ್ಳುವುದು ಅವಶ್ಯಕವಾಗಿದೆ. ಕೇವಲ ಪಠ್ಯದ ಪುಸ್ತಕವಷ್ಟೇ ಓದದೆ ಬೇರೆ ಬೇರೆ ಮೂಲಗಳಿಂದ ಜ್ಞಾನ ಸಂಪಾದಿಸಬೇಕೆಂದರು. ಕಾಲೇಜಿನ ಇಂಗ್ಲಿಷ್ ವಿಭಾಗದ ಮುಖ್ಯಸ್ಥೆ ವಿಜಯಲಕ್ಷ್ಮಿ ಪಾಟೀಲ್ ಮಾತನಾಡಿ, ವಿದ್ಯಾರ್ಥಿಗಳು ಇಂಗ್ಲಿಷನ್ನ ಒಂದು ವಿಷಯದ ಬದಲಾಗಿ ಒಂದು ಭಾಷೆ ಎಂದು ಓದಿದಾಗ ಅದು ಸುಲಭ ಮತ್ತು ಪರಿಣಾಮಕಾರಿಯಾಗಿ ಕಲಿಯಬಹುದೆಂದರು.
ಯೂನಿವರ್ಸಿಟಿಯಿಂದ ಅವರು ಪಿ ಎಚ್ ಡಿ ಮಾಡಿದ್ದಾರೆ. ತಮ್ಮ ವಿದ್ಯಾರ್ಥಿ.
ದಾಸ ಸಾಹಿತ್ಯ, ವಚನ ಚಳುವಳಿ, ರಗಳೆ, ಅಸಾಂಗತ್ಯ ಅಂತಂತವೆಲ್ಲಾನು ಓದ್ಕೊಂಬಂದು ನವ್ಯ ನವ್ಯೋತ್ತರದವರೆಗೆ ಬಂದು ನಾವು ಮಾಡರ್ನ್ ಪೋಸ್ಟ್ ಮಾಡರ್ನ್ ಒಳಗೆ ನಾವು ಬಂದಾಗ ನಮಗಲ್ಲಿ ಬೇರೆ ಬೇರೆ ಇಂಪ್ರೆಷನ್ಸ್ ಬಂತು. So as humanity progress as a civilization, we have been giving women the access to teachers are here and many of you are sitting here. And thanks to Baba Saheb Ambedkar, because of his visionary thinking, because he made it mandatory for women to participate in the cultural and political life of India, you all are here.
ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಬಿಎಚ್ ಮುಳ್ಳನವರ್, ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಅಣ್ಣಪ್ಪ ರೊಟ್ಟಿಗವಾಡ್, ಕೀರ್ತಿ ಕಳ್ಳೇರ್, ಶೋಭಾ ಎನ್, ಭಾರತಿ ಮಣ್ಣೂರ್, ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.